ಐದು ಸಾವಿರ ಹಿಡ್ಕೊಂಡು ಒಂದು ಲಕ್ಷ ತನಕ ಸೀರೆಗಳು. ಜೈ ಶ್ರೀ ರಾಮ್ ಎಲ್ಲರಿಗೂ. ನಿನ್ನದ ದುರ್ಗಾ ಮಾತಾ ತೊಗೊಂಡು ಬಂದಿದ್ರಲ್ಲ ಶೇಡ್ಶೇಳ್ದಿಂದ, ಆ ದುರ್ಗಾ ಮಾತಾ ಇಲ್ದಿದ್ರೆ ಊರಾಗ ಒಂದು ಕೂಲಿದಾಗ ಇಟ್ಟಿದ್ದು ರೀ. ಅದು ಗಣಪತಿ ಗುಡಿಯಾಗ ಒಂದು ಕುಲೆ ಐತ್ರಿ, ಅಲ್ಲಿ ಇಟ್ಟಿದ್ದು. ಅದಾನ್ ದುರ್ಗಾ ಮಾತಾ ಐತ್ರಲ್ಲ, ಆ ದುರ್ಗಾ ಮಾತಾ ಇಲ್ದಿದ್ರೆ ಇವತ್ತು ಅದು ಮಂಟಪ ತಯಾರು ಮಾಡಿತ್ತು ಪೂರ ಮಂಟಪದಾಗ ಓದಿಡೋದು ಐತ್ರಿ. ಅದಲ್ದ್ರ ಪೂರ ಏನಂದ್ರ ಕ್ರೇಜಿ ಇರ್ತೈತ್ರಿ. ಹಳ್ಳ್ಯಾಗ ಯಾವ ಥರ ಸೆಲೆಬ್ರೇಟ್ ಮಾಡ್ತೈತಿ ದುರ್ಗಾ ಮಾತಾ ಅಂತ ಅದೆಲ್ಲ ನೋಡೋರು ಅಂತ. ಮೊದಲ್ದ್ರ ನಿನ್ನೆ ಎರಡು ತಾರೀಕು ರೀ, ಎರಡು ತಾರೀಕು ದುರ್ಗಾ ಮಾತಾ ತೊಗೊಂಡು ಬಂದಿದ್ದು, ತೊಗೊಂಡು ಬಂದು ಊರಾಗ ಇಟ್ಟಿದ್ದು. ಇವತ್ತು ಮೂರು ತಾರೀಕು ಇದೆ. ಆ್ಯಕ್ಚುಲಿ ಇವತ್ತು ಓದಿಡೋದೈತ್ರಿ. ಒಂದು ದಿವಸ ಅಡ್ವಾನ್ಸ್ ತೊಗೊಂಬರ್ತೀವಿ ನೋಡ. ಒಂದು ಇನ್ನಿಲ್ಲದ್ರ ನಿಮ್ಗೆ ಈಗ ಮನ್ಯಾಗ ಇದಾನ ಊರಾಗ ಶುರುಪ್ಯಾಗ ಇಲ್ಲ ಜುಗುಳ್ಗೆ ಹೋಗಿ ಅದು ಏನೇನು ಕಾರ್ಯಕ್ರಮ ಇರ್ತೀವಿ ಇವತ್ತಂತ ಅದೆಲ್ಲ ನೋಡೋಣ ಅಂತ. ಅದೆಲ್ಲ ನೋಡ್ರಿ. ಅದಾದ ಕೂಡಲೇ ಇಲ್ದ್ರೆ ಇವತ್ತು ಇದಕ್ಕೊಂದು ಜರ ಹೋಗೋದಿದ್ರಿ. ರಬ್ಕವಿ ಸ್ವಲ್ಪ ಹೋಗಿದ್ದೆ ಅಂತ ನೀನು ಹೇಳಿಲ್ಲ ವ್ಲಾಗ್ದಾಗ ಲಾಸ್ಟ್ಗೆ ರಬ್ಕವಿ ಭೀ ಹೋಗಿ ಬರೋಣ್ರಿ ಅಂತ. ಮತ್ತೆ ನೀವು ನನ್ನ ಫಸ್ಟ್ ಪೇಮೆಂಟ್ ವೀಡಿಯೋ ನೋಡಿಲ್ಲ ಅಂದ್ರೆ ರೀ, ಆ ವೀಡಿಯೋಗಳು ಏನು ಲಿಂಕ್ ಇದಾವ ಅದನ್ನೆಲ್ಲ ಇಲ್ಲದನ್ನ ಕಮೆಂಟ್ ಸೆಕ್ಷನ್ದಾಗ ಹಾಕಿದ್ದಾನೆ ರೀ. ಕಮೆಂಟ್ ಸೆಕ್ಷನ್ದಾಗ ಡಿಸ್ಕ್ರಿಪ್ಷನ್ದಾಗ ವೀಡಿಯೋ ಲಿಂಕ್ಗಳು ಇದಾವೆ ರೀ, ಹೋಗಿ ನೋಡ್ರಿ. ಇನ್ನಲ್ದ್ರ ಜುಗುಳ್ಗೆ ಹೋಗೋಣಂತ. ಈ ಜುಗುಳ್ಗೆ ಬಂದ್ರಿ, ಜುಗುಳ್ಗೆ ಬರ್ತಾರೆ ಅಂದ್ರೆ ಸ್ವಲ್ಪ ಟೈಮ್ ಲೇಟ್ ಆಯಿತು. ಅಡ್ತ್ರ ಅಂದ್ರೆ ಕಾಕೋ ಎಲ್ಲ ದುರ್ಗಾ ಮಾತಾ ತರಕ್ಸಲ್ಲ ಹೊಂಡ್ಯಾರ ರೀ. ನೋಡಿ ಟ್ರಾಕ್ಟರ್ ಬರತೈತಿ ಅಂತ ಟ್ರಾಕ್ಟರ್ ತೊಗೊಂಬರೋದೈತ್ರಿ. ಈಗ ನಿನ್ನೆ ದುರ್ಗಾ ಮಾತಾ ಇಳಿಸಿದ್ರಲ್ಲಿ ಅಲ್ಲಿ ಹೋಗೋದ್ರಿ. ಅಲ್ಲಿ ಹೋಗಿಲ್ಲ ದುರ್ಗಾ ಮಾತಾ ಪೂಜೆ ಎಲ್ಲ ಮಾಡಿ ಅದು ಅಕ್ಕಿಗಳೆಲ್ಲ ಹೋಗದ. ಆಮೇಲೆ ಮತ್ತೆ ಅದು ಕಳಶಿ ಎಲ್ಲ ತಗೊಂಡು ಹಂಗ ಹಿಂಗೆ ವಾಪಸ್ ಬರ್ತಾರೆ ಕಾಕುಗಳೆಲ್ಲ. ಮತ್ತೆ ದುರ್ಗಾ ಮಾತಾ ತೊಗೊಂಡ್ಬರೋದ್ರಿ. ದುರ್ಗಾ ಮಾತಾ ಎಲ್ಲ ತಗೋ ಇದ್ರ ವಾಪಸ್ ತೊಗೊಂಬರೋದ್ರಿ. ಮತ್ತೆ ಇಲ್ದ್ರ ಇಲ್ಲಿ ನೋಡಿ ಜುಗುದಾವಿ ದುರ್ಗಾ ಮಾತಾ ತಯಾರು ಮಾಡ್ತಾರೆ. ನಂಗೂ ನಿನ್ನೆ ಗೊತ್ತೈತ್ರಿ ಇದ. ಇಲ್ಲ ನೋಡಿ ದುರ್ಗಾ ಮಾತಾಗಳು ನಂಗೆ ಗೊತ್ತಿಲ್ಲ ಐತ್ರಿ ಇಲ್ಲಿ ತಯಾರು ಮಾಡ್ತಾರಂತ. ನೋಡಿ ಮಸ್ತ್ ಅಲ್ರಿ. ಇನ್ನ ನಮ್ಮದು ಏನೈತಿ ನೋಡಿ ದುರ್ಗಾ ಮಾತಾ ಆ ಕಡೆ ಇದ್ರೆ ಗಣಪತಿ ಗುಡಿ ಕಡೆ ಆ ಕಡೆ ಹೋಗ್ರಿ ಅಂತ. ಈಗ ಇಲ್ದಿದ್ರ ಗಣಪತಿ ಗುಡಿ ಬಂದು ರೀ. ಇನ್ನಿಲ್ಲದ್ರ ಇದ ನೋಡ್ತಿಲ್ಲ ಇದ ಗಣಪತಿ ಗುಡಿ ರೀ. ಮತ್ತೆ ನೀನ್ ಎಲ್ಗ ಇಲ್ಲೇ ಇಳ್ಸಿದ್ರಲ್ಲ, ಇದ್ಯಾನ ದುರ್ಗಾ ಮಾತಾ ಐತಿ ನೋಡಿ, ದುರ್ಗಾ ಮಾತಾ ಇದ್ರ ಒಳಗೆ ಐತ್ರಿ ಇಲ್ಲಿ ಹೊಲೆದಾಗ. ಇದನ್ನ ಏನು ಪೂಜೆ ಎಲ್ಲ ಆಗ್ತಿದ್ರಿ ಅಲ್ಲಿ ಒಳಗ. ಅಲ್ಲಿ ಕಾಕೋ ಎಲ್ಲ ಪೂಜೆ ಎಲ್ಲ ಮಾಡ್ಕೊಂಡು ಪೂಜೆ ಎಲ್ಲ ಮಾಡ್ಕೊಂಡು ಅದಾದ ಕೂಡಲೇ ದುರ್ಗಾ ಮಾತಾ ನಿಲ್ಕ ಇದ್ರ ಮೇಲೆ ಇಟ್ಕೋತಾರೆ. ಇದ್ರ ಮೇಲೆ ಇಟ್ಕೊಂಡು ಮೆರವಣಿಗೆ ಮಾಡ್ಕೋದು ಊರಾಗೆಲ್ಲ ತಿರುಗಾಡಿ ಆಮೇಲೆ ಕಡೆ ಮಂಟಪ ತಯಾರು ಮಾಡಿದ್ ನೋಡ್ರಿ, ಅಲ್ಲಿ ಮಂಟಪ ಕಡೆ ಹೋಗೋದು.
ಭಾಗ್ಯದ ಲಕ್ಷ್ಮೀ ಬಾರಮ್ಮ, ನಮ್ಮಮ್ಮ ನೀ ಸೌಭಾಗ್ಯದ ಲಕ್ಷ್ಮೀ ಬಾರಮ್ಮ.
ಈಗ ದುರ್ಗಾ ಮಾತಾ ಪೂಜೆ ಎಲ್ಲ ಆಯ್ತ್ರಿ. ಈ ಪೂಜೆ ಎಲ್ಲ ಮಾಡ್ರು ಕಾಕೋಳೆಲ್ಲ. ಮತ್ತೆ ಇಲ್ಲದ್ರ ಅದ್ರ ಕೊಳ್ಳಾಗ ಇಲ್ಲದ್ರ ಅದು ಲಿಂಬಿನಕಾಯಿ ಹಾರ ಮತ್ತು ಇದು ಹೂವಿನ ಹಾರ ಎಲ್ಲ ಹಾಕಿರಿ. ಹೂವಿನ ಹಾರ ಹಾಕಿದಾರೆ ಮ್ಯಾಗ ಇಲ್ಲದ್ರ ಇದು ಸೀರೆ ಬೇಕ್ರು. ಇನ್ನೊಂದ್ರೆ ದುರ್ಗಾ ಮಾತಾ ಟ್ರಾಕ್ಟರ್ ತೊಗೊಂಬಂದು ನಿಲ್ಸಿದ್ರಿ ಇಲ್ಲಿ. ಟ್ರಾಕ್ಟರ್ದಾಗ ಇಟ್ಕೊಂಡ್ರಿ ಅಂತ ಟ್ರಾಕ್ಟರ್ ಇಟ್ಕೊಂಡು ಮೆರವಣಿಗೆ ಮಾಡ್ಕೋತ ಅಲ್ಲಿ ಮಂಟಪ ಕಡೆ ಹೋಗ್ರಿ ಅಂತ.
ಈಗ ದುರ್ಗಾ ಮಾತೆ ಅಲ್ದ್ರ ಊರಂದೆಲ್ಲ ತಿರುಗಾಡಿ ಹಿಂಗೆ ಸುತ್ತಾಕಿ ಬರತ್ತಿದ್ರಿ, ತೊಗೊಂಡು ಬರತ್ತಾರು. ಮತ್ತು ರೀ ಅಲ್ಲಿ ಮಂಟಪ ಎಲ್ಲ ಪೂರ ತಯಾರಾಗಿದ್ರಿ. ಕೆಳಗಿಂತಷ್ಟು ಕಟ್ಕಾರ ಅಲ್ಲಿ ಖಾಲಿ ಕಾಣಿಸೈತಿಲ್ಲ, ಅದ್ರ ಸಲುವಾಗಿ ದಾದಗಳ ದಾದಳ ಮತ್ತು ಅಮ್ಮಿದ್ ಕಟ್ಕೋರು. ಇಲ್ಲಿ ನೋಡ್ರಿ ಮಂಟಪ ಹೆಂಗೆ ಐತೆ ಅಂತ ತೋರಿಸ್ತೇನೆ ನಿಮ್ಗೊಂದ್ರಿ. ದುರ್ಗಾ ಮಾತಾ ನವರಾತ್ರಿ ಉತ್ಸವ ಬಳಗ ಜುಗುಳ್ದ್ರಿ ನೋಡಿ, ಎಲ್ಲ ತಯಾರಿ ಮಾಡ್ಯಾರ ನೋಡ್ರಿ. ಸೌಂಡ್ ಭೀ ಎಲ್ಲ ಹಚ್ಚಾರ್ರಿ ಪೂರ ಹಿಡ್ದು ಹಚ್ಚಿರಿ. ಏನು ಕೋಪ್ರೇಟ್ ಬೀಳ್ತಾನ ಬಂದ್ ಮಾಡೀನಿ ನಾ ಬಂದ ನೋಡಿ. ಕಂಬಳಿ ಎಲ್ಲ ಆಶಿಲ್ಕದ್ದು ಇಲ್ಲಿ ದುರ್ಗಾ ಮಾತಾ ಕೊಂಡೋದ್ರಿ. ಇಲ್ಲಿ ಮುಂದಿಲ್ದ್ರ ಅದು ಕಳಿಸಿ ಮತ್ತು ಏನೇನು ಹಣ್ಣೆಲ್ಲ ಇರ್ತಾವ ಹಣ್ಣೆಲ್ಲ ಸಲುವಾಗಿ ಡೆಕೋರೇಷನ್ ಎಲ್ಲ ಈ ಥರ ಮಾಡ್ಯಾರ ನೋಡ್ರಿ. ಮ್ಯಾಗ ಒಂದು ಬಲ್ಬ ರಾತ್ರಿ ಸಲುವಾಗಿ. ಹಿಂದಿಲ್ದ್ರೆ ಇದು ಮಿಂಚ್ಲಿ ಅಂತಂದ್ರಿ, ಮುಂದಿಲ್ಕ ಲೈಟ್ ಬಿಟ್ಯಾರಲ್ಲ, ಆ ಲೈಟ್ದಿಂದ ಮಿಂಚ್ಲಿ ಅಂತಂದು ಇದನ್ನ ಅಂತ ಹಾಕಿದಾರು. ಮತ್ತು ಹೂವು ಈ ಕಡೆ ಬಿ ಎಲ್ಲ ಹೂವೆಲ್ಲ ಆಗಿತ್ತು. ಇಲ್ಲ ದುರ್ಗಾ ಮಾತಾ ಆರತಿ ಎಲ್ಲ ಆಯ್ತು ನೋಡ್ರಿ. ಆರತಿ ಎಲ್ಲ ಮುಗಿಸ್ಕೊಂಡ್ರಿ. ಆರತಿ ಎಲ್ಲ ಮುಗಿಸ್ಕೊಂಡು ಮನಿಗೆ ಬೇನು. ಇನ್ನೆಲ್ದ್ರ ಮತ್ತೆ ಎಲ್ಲಿ ಹೊಂಟಿದಾನಂದ್ರೆ ಏನ್ಲಕ್ಕ ನಿಮ್ಗೆ ರಬ್ಕೈದಾಗ ಸ್ವಲ್ಪ ಕೆಲಸ ಐತಿ, ಅದಕ್ಕೆ ಹೇಳ್ತಿದ್ರ ರಬಕವಿ ಬನ್ನಟ್ಟಿಗೆ ಹೋಗ್ಬರ್ರಿ ಅಂತ. ಅದಿಲ್ದ್ರ ಅಲ್ಲಿ ಏನಾರು ಬಾಡಿಗೆ ಅದ ಅಂದ್ರಿ ಅತ್ತೆ ನಾನು ಡರ್ಗೆ ಬರ್ಕೋದವು ರಬಕವಿ ಹೋಗೋಣ ಅಂತ ಹೇಳ್ರಲ್ಲ, ಅಲ್ಲಿ ಅದು ಕೆಲಸ ಒಂದು ಸ್ವಲ್ಪ ಐತಿ, ಅದಷ್ಟು ಹೋಗಿ ಮುಗಿಸ್ಕೊಂಬರ್ರಿ ಅಂತ. ರಬಕವಿ ಬಂದಿದ್ರಲ್ಲ ಒಂದು ವಿಡಿಯೋ ಹತ್ರ ವಿಡಿಯೋ ಮಾಡ್ಕೊಂಡಿದ್ದು. ವಿಡಿಯೋ ಮಾಡ್ತೇವ್ರಿ. ಇದಾಗ ಡ್ರೆಸ್ ಅಂದ್ರೆ ರೀ ಇದನ್ನ ಅವ್ರು ಕೊಡ್ತಾರ ನೋಡಿ ಡ್ರೆಸ್ಗಳು, ಯಾವ ಡ್ರೆಸ್ಗಳು ನಾನು ತೋರ್ಸ ನಾನು ಹಾಕೊಂಡು ನಾ ಬಿತ್ತು ನಾ ಹಾಕೊಂಡು ಐನ್ ತವ್ರಿಗೆ ತೋರ್ಸೋದು ನಿಮ್ಗೆ ನಿಮ್ಗೆ ವಿಡಿಯೋದಾಗ ಇನ್ಸ್ಟಾಗ್ರಾಮ್ದಾಗ. ಸೊ ಕ್ಲಿಪ್ ಎಲ್ಲ ತೊಗೊಂಡಿತ್ರಿ. ಇನ್ನು ಲಾಸ್ಟ್ ಒಂದು ಜೋಡಿ ಅರವತ್ತು ಪದಾಸ್ತ್ರ ಮುಗೀತು ಲಾಸ್ಟ್ ಎಲ್ಲ ಗೊತ್ತೈತು ಏನು ಒಂದು ತಾಸು ಐತೆ ಗುದ್ದಾಡ್ಕವ್ರಿ. ಮತ್ತು ಅದ್ರ ಈಗ ಏನೀಗ ಸೆಕ್ಷನ್ ಐತಿ ನೋಡಿ, ಸಾಡಿ ಸೆಕ್ಷನ್ ನೋಡ್ತಿಲ್ಲ. ಇಲ್ಲಲ್ರ ಐದು ಸಾವಿರದಿಂದ ಹಿಡ್ಕೊಂಡು ಒಂದು ಲಕ್ಷ ತನಕ ಸಾರಿಗಳು ಅದಾವ್ರಿ, ಸೀರೆಗಳು ರೀ. ಐದು ಸಾವಿರ ಹಿಡ್ಕೊಂಡು ಒಂದು ಲಕ್ಷ ತನಕ ಸೀರೆಗಳು ಅದಾವ್ರಿ. ಇಲ್ಲಿ ರೀ ಆ ಕಡೆ ಎಲ್ಲ ಸಿಂಪಲ್ ಇದಾವೆ ರೀ. ಇಲ್ಲಿ ಸೆಕ್ಷನ್ thank you. ಮೊದಲು ಲೆಹಂಗಾ ಅಲ್ಲ ನಾವು ಲೆಹಂಗಾ ಐತ್ರಿ. ಯಾಂಗ್ ಕೆ ಜಿ ಎಂಟು ಕೆ ಜಿ ಲೆಹಂಗಾ ಹದಿನೈದು ಸಾವಿರ ರೂಪಾಯಿ ಅಲ್ಲಣ್ಣ? ಹತ್ತೊಂಬತ್ತು ಸಾವಿರ. ಹತ್ತೊಂಬತ್ತು ಸಾವಿರ ರೂಪಾಯಿ ಎಂಟು ಕೆ ಜಿ ಲೆಹಂಗಾ ಐತ್ರಿ ಅದು, ಹತ್ತೊಂಬತ್ತು ಸಾವಿರ ರೂಪಾಯಿ. ಒಂದ್ಸಲ ತೊಗೊಳ್ಬೇಕ್ರಿ. ನಂಗೆ ಯಾರು ಹೇಳ್ರಿ ನಮ್ಮ ಆರೋಗ್ಯ ಎಲ್ಲ ರೀ ದೊಡ್ಡ ದೊಡ್ಡವ್ರ ಆತಾರಲ್ಲ ಫಿಕ್ಸ್ ಅರ್ಥ ನಮ್ಮ ಸ್ಯಾಲ್ರಿ ಭೀ ಫುಲ್ ಆಗಿರ್ತೈತಿ.
ನೋಡ್ರಿ. ಇನ್ನಂದ್ರೆ ಇನ್ನೊಂದು ಸ್ವಲ್ಪ ಐತ್ರಿ ವಿಡಿಯೋ ಕ್ಲಿಪ್ಗಳ, ಅದಷ್ಟು ತಗೋತಾನಂತ ಆಮೇಲೆ ಸಿಗ್ತೀವಿ, ಬಾಯ್. ಈಗಿಲ್ಲದ್ರ ಇದನ್ನ ಐತ್ರಿ, ಇದು ಕ್ಲಿಪ್ ಅಂತ ತಗೊಂಡ್ ತಗೋನು. ಇದಿಲ್ದ್ರೆ ಅಕ್ಕ ಇದು ಎಷ್ಟು ತಂದ್ರಿ?
ಅದು ಎರಡು ಸಾವಿರ.
ಎರಡು ಸಾವಿರ ರೂಪಾಯಿ ಸರಿ ಅದ ರೀ. ಮತ್ತು ಇಲ್ಲಿದ್ರೆ ಒಂದು ಲಕ್ಷ ತನಕ ಇದಾರೆ ಅವೆಲ್ಲ ಮ್ಯಾಗ ಅಂತಾರೆ. ಇಲ್ಲಿದ್ರೆ ಎರಡು ಎರಡು ಸಾವಿರದ ಐತೆ ಹೈಯೆಸ್ಟ್ ಇಲ್ಲಿ ಇಪ್ಪತ್ತಾರು ಸಾವಿರ ತನಕ ಇಲ್ಲಿ ಐತ್ರಿ.
ಇದು ಇಪ್ಪತ್ತಾರು ಸಾವಿರ.
ಮತ್ತೊಂದು ಕಂಪಾರ್ಟ್ಮೆಂಟ್ ಐತ್ರಿ ಮ್ಯಾಗ ರೀ, ಅಲ್ಲಿ ಇಲ್ದ್ರ ಒಂದು ಲಕ್ಷ ತನಕ ಅದಾವ. ಇಲ್ಲಿ ನೋಡ್ರಿ ಸಾಡಿ ಇಪ್ಪತ್ನಾಲ್ಕು ಸಾವಿರ ತನ, ಇಪ್ಪತ್ನಾಲ್ಕು ಸಾವಿರ ಹೈಯೆಸ್ಟ್ ಐತ್ರಿ ಅಣ್ಣ. ನೆಕ್ಸ್ಟ್
ನೆಕ್ಸ್ಟ್ ಅಣ್ಣ ಕಾಸ್ಟ್ಯೂಮ್ ಚೇಂಜ್ ಮಾಡ್ಕೋದು ಎಲ್ಲಿ ಅಣ್ಣ ಇವನ್ ತಗೊಂಡ
ಮತ್ತೇನ ಮತ್ತೆ ಕಾಸ್ಟ್ಯೂಮ್ ಚೇಂಜ್ ಮಾಡೋದು ಐತ್ರಿ. ರಾಡ ಐತ್ರಿ ಎಲ್ಲ ಪೂರ
ಮಾಡ್ಕೊ ಬ್ಲಾಗ್ ಮಾಡ್ಕೋರಿ. ಈಗ ಬರ್ರಿ ತಾಕ
ಪಚ್ಚ ಐತ್ರಿ ಅದು ಮಾಲ. ಬಾನ್ ಹಾಂ ಏ ಮಾಲ್ ಅಲ್ರಿ ಮಾಲ್.
ಮಾತಾಡ್ತೀರಿ ಅಣ್ಣ. ಈ ಈ ಅಂಗಲ್ ಅಕ್ಕ ಲೈಟ್ ಹಚ್ಕೋರಿ ಇಲ್ಲಿ ಇವಾಗ.
ಇದೆಲ್ಲ ಇದೊಂದು ಕ್ಲಿಪ್ ತಗೋದಿತ್ರಿ ಇಲ್ಲದ ತೊಗೊಂಡ ಪೂರಾ ದೊಡ್ಡದೈತ್ರಿ ಮಸ್ತ್. ಇಂಥವು ಹಿಂಗೆ ಏನ್ ನೋಡ್ತಿಲ್ಲ, ಇದ ಪೂರಾ ಇದ ಮೂರು ಮಜ್ಲಿ ಐತ್ರಿ. ಇಲ್ಲಿ ಒಂದ್ರಿ ಮ್ಯಾಗ ಒಂದು, ಅದ್ರ ಮ್ಯಾಗ ಒಂದು ನೋಡಿ. ಮತ್ತು ಸ್ಟಾಪ್ ಇಟ್ಟಿದಾರಣ್ಣ ಇನ್ನೂರ
ಏಳ್ನೂರ ಮೂವತ್ತು ಜನ.
ಎರಡು ನೂರ ಮೂವತ್ತು ಜನ ಸ್ಟಾಪ್ ಅದ. ಮುಗೀತ್ರಿ. ಲಾಸ್ಟ್ ಒಂದು ಮ್ಯಾಗ ಒಂದು ಸಣ್ಣ ಹುಡುಗರು ಡ್ರೆಸ್ ಕೊಡ್ದವು, ಅಲ್ಲಿ ಒಂದು ಕ್ಲಿಪ್ ತಗೋತಂದ್ರೆ ಫಿನಿಶ್ ಬಾಯ್. ಇನ್ನೊಂದು ಜೋಡ್ ಡ್ರೆಸ್ ಚೇಂಜ್ ಮಾಡೋಣಂತ್ರಿ ಅದ್ರ ಹಾಡ. ಯಾಕಂದ್ರೆ ಈಗ ಫುಲ್ ಇದ್ರಾಗೈತ್ರಿ. ಟೈಮ್ ಬಿ ಐದು ಗಂಟೆ ಆಯಿತು. ನಾ ಇಲ್ದ್ರೆ ಇಲ್ಲಿ ಮುಗಿಸ್ಕೊಂಡು ರಾಯಬಾಗ್ ಹೋಗ್ಬೇಕಂತ ಪ್ಲ್ಯಾನ್ ಇತ್ತು. ರಾಯಬಾಗ್ದಾಗ ನಾನು ಆಗೋಲ್ಲ, ಲೇಟ್ ಐತ್ಲೆ. ಇನ್ನಿಲ್ಲದ್ರೆ ಇದಷ್ಟು ಮುಗಿಸ್ಕೊಂಡ್ರಿ ಆತ. ಮ್ಯಾಗ ಒಂದು ಕ್ಲಿಪ್ ಐತಿ, ಕ್ಲಿಪ್ ಇಟ್ಟು ತೊಗೊಂಬರ್ರಿ. ಅದಾಗನ ರಾತ್ರಿ ಮನೆಗೆ ಹೋಗಿ ಇವತ್ತು ದಾನ ರಾತ್ರಿ ಹತ್ತಕ್ಕೆ ಹೋಗಿ ಮತ್ತೆ ಎಡಿಟಿಂಗ್ ಎಲ್ಲ ಬೇಡ, ದೊಡ್ಡ ರಾಡ ಐತ್ರಿ. ಹಂಗನ ಹಂಗೇನ
ಹೋಗೋಣ ಅಂದ್ರೆ ಹೋಗೋಣ, ನಾ ಎಲ್ಲದಕ್ಕೂ ತಯಾರಿದ್ದೇನೆ. ನನ್ನ ಅದಿಗತ್ತ ಬೇಡ, ನಾ ಎಲ್ಲದಕ್ಕೂ ತಯಾರಿದ್ದೇನೆ. ಹೋಗೋದಾದ್ರೆ ಹೋಗೋದು.
ಇಲ್ಲಿ ಮ್ಯಾಗ ಐತ್ರಿ, ಹೋಗಿ ಬರೋಣ್ರಿ ಅಂತ. ಇವತ್ತಿನ ಬ್ಲಾಗ್ ಇಲ್ಲೇ ಏನು ಮಾಡ್ತಾನೆ. ಬ್ಲಾಗ್ ಚಾನಲ್ ಲೈಕ್ ಸಬ್ಸ್ಕ್ರೈಬ್ ಮಾಡಿರಿ. ಶಿವನಂತ ಮುಂದೆ ಹಿಡ್ದಾಗ ರಾಧೆ ರಾಧೆ.